ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ಏನು, ಹುಣ್ಣಿಮೆಯ ದಿನ ನಾವು ಮಾಡ್ತಕ್ಕಂಥ ಕಟ್ಟು ಪೂಜೆ ಬಗ್ಗೆ, ಅಂದರೆ ತಡೆ ಪೂಜೆ ಬಗ್ಗೆ. ಮುಂಚೆನೇ ಈಗ ಸುಮಾರು ಬುಕ್ಕಿಂಗ್ಗಳೆಲ್ಲ ಆಗಿದೆ. ಅದರಲ್ಲಿ ಯಾವುದೇ ಥರ ಕಟ್ಟು ಹೊಡಿತೀವಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಏನು ಅಂತಂದರೆ, ಅಷ್ಟಕಟ್ಟು ಅಂತ ಬಂದಾಗ ನಾಲ್ಕು ಅಲ್ಲ ಎಂಟು ದಿಕ್ಕಿನಿಂದ ಇರ್ತಕ್ಕಂಥ ಶತ್ರುಗಳಾಗಿರ್ಬೋದು ಅಥವಾ ಮಾಟ ಮಂತ್ರ ತಂತ್ರ ಪ್ರಯೋಗಗಳಾಗಿರ್ಬೋದು, ಇದನ್ನೆಲ್ಲ ಮಾಡುವಂಥದ್ದು. ಅದೇ ರೀತಿಯಾಗಿ ಚತುರ್ಭುಜ ಕಟ್ಟು ಅಂತ ಅಂದರೆ ನಾಲ್ಕು ದಿಕ್ಕಿಗೆ ಇಟ್ಟು ಹೊಡೆಯುವಂಥದ್ದು. ಈ ಚತುರ್ಭುಜ ಕಟ್ಟಲ್ಲಿ ಬಂದು ನಮಗೆ ಏನು ಯಾವುದೇ ದಿಕ್ಕಿನಲ್ಲಿ ಹಣಕಾಸು ಬರ್ತಿಲ್ಲ ಅಥವಾ ಎಲ್ಲಿಂದ ನಾವು ಏನೇ ಸಫರ್ ಪಡ್ತಿದ್ದೀವಿ ಮತ್ತು ಏನೇ ಒಂದು ಕೆಲಸ ಮಾಡೋಕ್ಕೋದ್ರೂ ನಮಗೆ ಕೆಲಸಗಳು ಆಗ್ತಿಲ್ಲ ಅನ್ನುವಂಥವ್ರು ಈ ಚತುರ್ಭುಜ ಕಟ್ಟು ಮತ್ತು ಈ ಅಷ್ಟಕಟ್ಟನ್ನು ಮಾಡಿಸ್ತಕ್ಕಂಥದ್ದು. ಇದರಲ್ಲಿ ಶತ್ರುಗಳ ನಾಶಕ್ಕೂ ಸಹಿತ ಒಂದು ಕಟ್ಟಿದೆ. ಅದೇ ರೀತಿ ಮನೆಗೆ ದಿಗ್ಬಂಧನಕ್ಕಾಗಿರ್ಬೋದು, ಮನೆಯ ಹೆಸರಲ್ಲಿ ಮಾಡ್ತಕ್ಕಂಥದ್ದಾಗಿರ್ಬೋದು, ಯಾರ ಮನಸ್ಸಲ್ಲಿ ಅಥವಾ ಯಾವುದೇ ಒಂದು ವಿಚಾರದಲ್ಲಿ ಅವರಿಗೆ ಸರಿಯಾಗಿ ಕೆಲಸ ಕಾರ್ಯಗಳು ನೆರವೇರ್ತಿಲ್ಲ ಅಂಥವರು ಸಹಿತ ಮಾಡಿಸುವಂಥ ಕಟ್ಟು ಪೂಜೆಗಳು ಇರ್ತಕ್ಕಂಥದ್ದು. ನೀವು ಸುಮ್ಮನೆ ಫೋನ್ ಮಾಡೋದು ಮತ್ತು ಮಾಡಿ ಬುಕ್ ಮಾಡ್ಕೊಳ್ತೀರ, ಅದರಲ್ಲಿ ಏನು ಅಂತ ಒಂದು ಲೀಸ್ಟನ್ನು ಸರಿಯಾಗಿ ಕೊಡೋದೇ ಇಲ್ಲ. ಸೊ ಹಾಗಾಗಿ ಒಂದು ಒಂದು ರೋಗದ ಕಟ್ಟು, ಯಾರು ಒಬ್ಬರು ತುಂಬ ರೋಗದಲ್ಲಿದ್ದಾರೆ, ಅವರು ಒಂದು ಹುಷಾರಾಗಲಿ ಅಂತ ಒಂದು ಕಟ್ಟು ಹೊಡಿಸ್ಬೇಕು ಅಂದರೆ ಅವ್ರ ಬಟ್ಟೆ ಬೇಕು. ಅದೇ ರೀತಿ ಒಬ್ಬ ಶತ್ರುಗಳನ್ನು ನಾವು ಇದನ್ನ ಮಾಡಬೇಕು ಅಂದಾಗ ಅವ್ರದ್ದು ಅಂತ ಏನಾದ್ರು ಒಂದು ಎನರ್ಜಿ ಇರ್ತಕ್ಕಂಥದ್ದು ವಸ್ತು ಇದ್ದರೆ ಮಾತ್ರನೇ ಅದಾಗೋದು, ಇಲ್ಲ ಅಂತಂದರೆ ಆಗೋದಿಲ್ಲ. ಸೊ ಇದನ್ನು ಕೂಡ ನೀವು ಅರ್ಥ ಮಾಡ್ಕೊಳ್ಬೇಕು. ಅದೇ ರೀತಿಯಾಗಿ ಇಲ್ಲಿ ದೈವ ಕಟ್ಟುಗಳಾಗಿರ್ಬೋದು, ಯಾರಾದರೂ ದೇವರುಗಳನ್ನು ದಿಗ್ಬಂಧನ ಮಾಡಿದರೆ ಅಥವಾ ನಮ್ಮ ಮನೆ ಒಳಗಡೆ ಬರಲಿಕ್ಕೆ ಬಿಡದಲ್ಲಿದ್ದರೆ ಅಂಥ ಸಮಯದಲ್ಲೂ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಕಟ್ಟು ಪೂಜೆಗಳು ಇರ್ತವೆ. ಸೊ ಅದನ್ನು ನಾವು ಮಾಡೋದು ಅಷ್ಟಮಿ ದಿನ, ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಅಷ್ಟೇ ನಾವು ಮಾಡೋದು, ಮತ್ತಿನ ಬೇರೆ ದಿನಗಳೆಲ್ಲ ಮಾಡೋದಿಲ್ಲ. ಏಕೆ ಅಂತಂದರೆ ಇದರಲ್ಲಿ ಅಷ್ಟಕಟ್ಟುಗಳಾಗಿ ಅಷ್ಟಕಟ್ಟು ಯಾರಿಗೆ ಎಲ್ಲದರಿಂದನೂ ತಡೆ ಪೂಜೆಗಳಲ್ಲಿ ವಿಘ್ನ ಆಗ್ತಿದೆ ಅನ್ನುವಂಥವ್ರಿಗೆ ಮಾತ್ರ ಅಷ್ಟಕಟ್ಟನ್ನು ಮಾಡ್ತಕ್ಕಂಥದ್ದು. ಭೂತ ಪ್ರೇತ ಪಿಶಾಚಿನಿ ಆಗಿರ್ಬೋದು, ಕೆಲವೊಬ್ಬರು ಏನೋ ನಾವೊಂದು ಸಿದ್ಧಿ ಮಾಡ್ತೀವಿ ಅಂತ ಹೇಳಿ ಯಾವುದೋ ಒಬ್ಬ ಗುರುಗಳ ಹತ್ರ ಹೋಗಿ ಒಂದು ಸಿದ್ಧಿಯನ್ನು ತಗೊಂಡು ಅದು ಅರ್ಧ ಬರ್ಧ ಕೆಲಸಗಳಾಗಿರ್ತವೆ. ಸೊ ಅವಾಗ ಅವ್ರಿಗೇನೋ ಒಂದು ರೀತಿ ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದು. ಸೊ ಅದಕ್ಕೂ ಕೂಡ ಒಂದು ಕಟ್ಟಿದೆ. ಸೊ ಆ ಕಟ್ಟನ್ನೇ ಆ ಕಟ್ಟು ಮುಖಾಂತರನೇ ಬಿಡಿಸ್ಬೇಕು.
ಬೇರೆ ಬೇರೆ ರೀತಿಯಾಗಿ ಇರೋದಿಲ್ಲ. ಅದರಲ್ಲೂ ನಾವು ಮಾಡ್ತಕ್ಕಂಥ ಕಟ್ಟು ಬಂದು ಪ್ರತ್ಯಂಗಿರಾ ದೇವಿಯ ಹೆಸರ ಮೇಲೆ. ಸೊ ಏನು ನಮಗೆ ಶ್ರೀ ಪ್ರತ್ಯಂಗಿರಾ ದೇವಿಯವರ ಒಂದು ಇದಿದೆ, ಆ ತಂತ್ರಸಾರ ಇದೆ. ನಾವು ಮಾಡೋವೆಲ್ಲ ಪ್ರತ್ಯಂಗಿರ ತಂತ್ರಸಾರವನ್ನು ಯೂಸ್ ಮಾಡುವಂಥದ್ದು, ನಾವು ಬೇರೆಯನ್ನು ಯೂಸ್ ಮಾಡೋದಿಲ್ಲ. ಬಟ್ ನಾನು ಪ್ರತ್ಯಂಗಿರಾ ದೇವಿ ದೀಕ್ಷೆಯನ್ನು ಯಾರಿಗೂ ಮಾಡಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಖಂಡಿತ ಮಾಡ್ತೀನಿ. ಯಾರಾದರೂ ಯಂತ್ರ ಮಂತ್ರ ತಂತ್ರಗಳನ್ನು ಕಲಿಬೇಕು, ಹಾಗೆ ಕವಡೆ ಶಾಸ್ತ್ರವನ್ನು ಕಲಿಬೇಕು ಅನ್ನುವಂಥವ್ರು ನಮ್ಮ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಸೊ ಐದನೇ ತಾರೀಕು ಕಟ್ಟು ಪೂಜೆ ಇರ್ತಕ್ಕಂಥದ್ದು. ಸೊ ಯಾರಾದ್ರೂ ಇದ್ದರೆ ಆದಷ್ಟು ಬೇಗನೆ ಇದನ್ನಾಗಿ ಬುಕ್ಕಿಂಗಾಗಿ ಆ ನಂತರ ನಾವು ಅದ್ರ ಬಗ್ಗೆ ಏನು ಬೇಕು ಏನು ಬೇಡ ಅನ್ನೋದನ್ನು ತಿಳಿಸ್ಕೊಡ್ತೀವಿ. ಸೊ ಇದು ಕಟ್ಟು ಪೂಜೆಯ ವಿಶೇಷತೆ. ಮುಂದಿನ ದಿನಗಳಲ್ಲಿ ಕಟ್ಟು ಪೂಜೆ ಬಗ್ಗೆ ಸಂಪೂರ್ಣವಾದ ಇನ್ನೂ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.